ಎಷ್ಟು Goli Soda ಒಂದು?
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ಹಾಂ ಹಾಂ
ಓ, ಫಿಝಾನ್ ಅಂತ ಬರೋದಾ ನಿಮ್ಮ ಹತ್ರ?
ಹ್ಞೂ
ಇವರೇ ಯಾವಾಗಲೂ ಕೊಡೋದು ನಿಮಗೆ?
ಹಾಂ, ಯಾವಾಗಲೂ ಕೊಡೋದು ಅವರೇ.
ಚೆನ್ನಾಗಿದೆಯಾ ಕ್ವಾಲಿಟಿ?
ಹ್ಞೂ, ಒಳ್ಳೆ ಇತ್ತು.
ಯಾಕೋ ನಗ್ತಾ ಇದೆಯಾ?
ಎಲ್ಲರೆಲ್ಲ ಆರ್ಡ್ರೆಲ್ಲ ತಗೊಂತಾರೆ, ಆರ್ಡ್ರ್ ಇದು ಮಾಡ್ತಾರೆ.
ಹಾಂ
ಎಂದರೆ ಫಂಕ್ಷನ್ ಇದ್ದಿದ್ರೆ ಅದು ತಗೊಂಡು ಹೋಗ್ತಾರೆ.
ಹಾಂ ಹ್ಞೂ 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 ಇಲ್ಲೆಲ್ಲ ಜಾಸ್ತಿ ಸೋಡಾನೇ ಕುಡಿಯೋದು ಜನ.
ನಮ್ಮ ಫಸ್ಟಿಗೆ ಹೇಳಿರ್ತಾರೆ, ನಾವು ಅವ್ರಿಗೆ ಆರ್ಡ್ರ್ ಮಾಡೋದು. ಹಾಂ, ಜನ ಸೋಡಾನೇ ಜಾಸ್ತಿ ಇದು ಮಾಡೋದು ಈಗ. ಸೆಕೆಗಾಲದಾಗ ಸ್ವಲ್ಪ ಜಾಸ್ತಿ.
ಹಾಂ,
ಈಗ ಮತ್ತೆ ಒಳ್ಳೇದು ಅದು, ಕೆಮ್ಮ ಇದೆಲ್ಲ ಇರುತ್ತಲ್ಲ,
ಅದೇ ಕೆಮಿಕಲ್ಸ್ ಎಲ್ಲ ಏನು ಹಾಕಲ್ಲ, ಎಲ್ಲ ಶುಂಠಿ, ಒರಿಜಿನಲ್ ಶುಂಠಿ ಅಲ್ಲ.
ಅಂದರೆ ಅಂದರೆ ಕೆಮ್ಮೆಲ್ಲ ಬರುತ್ತಲ್ಲ, ಕಫ ಆಗಿರುತ್ತಲ್ಲ, ಅದಕ್ಕೆಲ್ಲ ಒಂದು ಸ್ವಲ್ಪ ಒಳ್ಳೆ ಆಗ್ತದೆ ಶುಂಠಿ.
ಹ್ಞೂ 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 ಹ್ಞೂ
ಇದು ಜಿಂಜರ್ ಅಲ್ಲ ಅದು, ಜಿಂಜರ್ ಬನ್ನಿ.
ಹ್ಞೂ ಗೋಲಿ ಸೋಡಾ ಜೊತೆಲಿ ಬೇರೆ ಏನೇನಿದೆ ಇಟ್ಟಿದ್ದೀರಾ?
ಇದ್ರಲ್ಲಿ ಇದ್ರಲ್ಲ ಮ್ಯಾಂಗೋ ಮ್ಯಾಂಗೋ ಇತ್ತು, ಸ್ಲೈಸ್ ಇತ್ತು, ಕೋಲಾ ಇತ್ತು, ಕಡೆಗೆ ಅದು ಇದು ಲೆಮನ್, ಆರೆಂಜ್, ಕಡೆಗೆ ಫ್ರೆಶ್ ಲೆಮನ್, ಆಮೇಲೆ Soda, ಕಡೆಗೆ ಹಾನ ಸಣ್ಣ ಹತ್ತು ರೂಪಾಯಿ ಪ್ಯಾಕೆಟ್ ಬರುತ್ತೆ, ಜೀರಾ ಬರುತ್ತೆ, ಇಲ್ಲ sprite, ಹಾನ, maaza, ಆಮೇಲೆ ಅದರಲ್ಲಿ ಮಾ ಇದು ಬಂತು ಕಣೆ ಸ್ಟಿಂಗ್, ಸ್ಟಿಂಗ್ ಅದಳಿ ಇಪ್ಪತ್ತು ರೂಪಾಯಿ.
ಹಾಂ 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 ಹ್ಞೂ ಹಾಂ ಹ್ಞೂ ಓ, ಸ್ಟಿಂಗ್ ಅಂತ ಹೊಸದು.
ಹಾಂ, ಸ್ಟಿಂಗ್ ಹೊಸದು
ಇದ್ರ ಜೊತೆಲಿ ಗೋಲಿ ಸೋಡಾನು ಇಟ್ಟಿದ್ದೀರಾ?
Goli Soda ಇಟ್ಟಿದ್ಯಾ?
Goli Soda ಹೆಂಗಿದೆ ಸೇಲ್ಸು?
ಸೇಲ್ಸ್ ಒಳ್ಳೆ ಇದೆ, ಒಳ್ಳೆ.
ಈಗ ಚೆನ್ನಾಗಿದೆ, ಡಿಮ್ಯಾಂಡ್ ಇದೆಯಾ?
ಹಾಂ, ಸೇಲ್ ಡಿಮ್ಯಾಂಡ್ ಒಳ್ಳೆ ಇದೆ ಇದರಲ್ಲಿ.
ಹ್ಞೂ
Goli Soda ಒಳ್ಳೆ ಸೇಲ್ ಇದೆ ಇದು.
ಯಾವ್ಯಾವ ಥರ Goli Soda ಬರುತ್ತೆ ನಿಮ್ಮ ಹತ್ರ?
ಇದು ನಾವು ಜಿಂಜರ್ ಮಾತ್ರ ಹಾಕೊಳ್ಳೋದು.
ಜಿಂಜರ್ ಮಾತ್ರ ಹಾಕೋದಾ?
ಹಾಂ ಹಾಂ ಹಾಂ, ಚಪ್ಪ ಯಾರು ಆಗೋದಿಲ್ಲ.
ಆ ಚಪ್ಪೆದು ಹಾಕಲ್ಲ? ಆಮೇಲೆ ಇದು ಲೈಮ್ದು ಬರುತ್ತಲ್ಲ, ಅದು ಹೋಗಲ್ಲ?
ಇಲ್ಲೆಲ್ಲ ಕಮ್ಮಿ ಮಾತ್ರ ಅದು ಹೋಗ್ತದೆ.
ಹಾಂ, ಓ, ಜಿಂಜರ್ ಚೆನ್ನಾಗಿ ಹೋಗುತ್ತಾ?
ಹಾಂ, ಜಿಂಜರ್ ಮಾತ್ರ ಒಳ್ಳೆ ಹೋಗ್ತದೆ.
ಹಾಂ, ಎಲ್ಲಿಂದ ಬರುತ್ತೆ ನಿಮಗೆ Goli Soda?
ಇದು ನಮ್ದು ಈಗ ಮಂಗಳೂರಿಂದ ಬರ್ತದೆ.
ಮಂಗಳೂರಿಂದ ಬರೋದಾ?
ಹಾಂ ಹಾಂ,
ಹ್ಞೂ ಎಷ್ಟು ದಿನಕ್ಕೆ ಎಷ್ಟು ಹೋಗ್ಬೋದು?
ದಿನಕ್ಕೆ ಹೋಗುತ್ತೆ ಒಂದು ಕ್ರೇಟ್ ಮೇಲೆ ಹೋಗುತ್ತೆ, ಒಂದೊಂದು ಸಲ ಒಂದು ಕ್ರೇಟ್ ಮೇಲೆ ಹೋಗುತ್ತೆ.
ಯಾವುದು? ಓ, ಒಂದು ಕ್ರೇಟ್ ಮೇಲೆ. ಒಂದು ಕ್ರೇಟ್ ಅಂದರೆ ಇಪ್ಪತ್ನಾಲ್ಕು.
ಹಾಂ ಹಾಂ,
ಹಾಂ, ಒಂದು ಸ್ವಲ್ಪ ದಿನ ಡಿಮ್ಯಾಂಡೇ ಇಲ್ಲ ಸೋಡಾಗೆ, ಶುಂಠಿ ಸೋಡಾಗೆ ಅಂತ ಇದ್ರು.
ಇಲ್ಲ, ಇದು ಈಗ ಒಳ್ಳೆ ಸೇಲ್ ಇತ್ತು ಮಾತ್ರ, ಒಳ್ಳೆ ಸೇಲ್ ಇತ್ತು ಈಗ.
ಹಾಂ, ಈಗ ಒಳ್ಳೆ ಸರ್.
ಮಂಗಳೂರಿಂದ ಬರ್ತದೆ ಈಗ, ಮಂಗಳೂರಿಂದ ಬರ್ತದಲ್ಲ, ಒಳ್ಳೆ ಸೇಲ್ ಇತ್ತು ಇದು.
ಹಾಂ
ಮೊದಲೆಲ್ಲ ಸೇಲ್ ಇಲ್ಲ ಅಂತೇಳಿ ಹೇಳ್ತಿದ್ರಪ್ಪ.
ಹ್ಞೂ ಈಗ ತುಂಬ ಜನ ಮಾಡಲ್ಲ ಅಂತ ಹೇಳ್ತಾ ಇದ್ರಲ್ಲ?
ಅದು ಇಲ್ಲಿ ಯಾರು ಮಾಡೋದಿಲ್ಲ ಈಗ.
ಹಾಂ,
ಈ ಸಾಲಿಗ್ರಾಮದಲ್ಲಿ ಯಾರು ಇಲ್ಲ, ಮತ್ತೆ ತೆಕ್ಕಟೆ ಎಲ್ಲ ಮಾಡ್ತಿದ್ರು, ಅದು ಇಲ್ಲ ಈಗ.
ಹಾಂ, ಅದು ಇಲ್ಲ.
ಇಲ್ಲ, ಬ್ರಹ್ಮ ಹಾಂ ಹಾಂ ಹಾಂ, ಬ್ರಹ್ಮಾವರದಲ್ಲಿ ಯಾರು ಮಾಡ್ತಂದ್ರೆ ಹೇಳ್ದಂಗೆ ಐತೆ
ಬಾರ್ಕೂರ್ ಕಡೆ ಯಾರೋ ಒಬ್ರು ಮಾಡ್ತಾರಂತೆ ಈಗ. ಹ್ಞೂ ಅಲ್ಲ, ಏನು ಎಲ್ಲ ಮುಚ್ಚಾಕಿರೋದು, ಸೇಲ್ಸ್ ಇರಲಿಲ್ಲ ಅಂತ ಎಲ್ಲ ಬಿಟ್ಬಿಟ್ಟಿದಾರಲ್ಲ.
ಸೇಲ್. ಹಾಂ ಹಾಂ,
ಬಟ್ ಈಗ ಮತ್ತೆ ಸೇಲ್ಸ್ ಶುರುವಾಗಿದೆ,
ಈಗ ಅದೇ ಮಂಗಳೂರಿಂದ ಬರ್ತದೆ ಈಗ ನಮಗೀಗ, ಮಂಗಳೂರಿಂದ.
ಮಂಗಳೂರಿಂದ ಬರ್ತಾಯಿದೆ.
ಹಾಂ, ಮತ್ತೆ ಇಲ್ಲೆಲ್ಲೂ ಇಲ್ಲ ಅದು.
ಹ್ಞೂ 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 ಹ್ಞೂ.
ಎಂಥ ವಿಚಿತ್ರ ನೋಡಿ, ಒಳ್ಳೆ ಡಿಮ್ಯಾಂಡ್ ಇದೆ, ಜನ ಕೇಳಿ ಕುಡಿತಾರೆ ಕೂಡ. ಇರೋ ಹತ್ತು ಹಲವಾರು ಪಾನೀಯಗಳಿಗೆ ಹೋಲಿಸಿದ್ರೆ ಹೈಯೆಸ್ಟ್ ಸೇಲ್ ಆಗುತ್ತೆ ಅಂತಾರೆ. ಆದರೆ Goli Soda ಮಾಡುವವರೇ ಇಲ್ಲ ಇವಾಗ. ನಾವಿದ್ದಿದ್ದು ಉಡುಪಿ ಕುಂದಾಪುರ ಹೈವೇನಲ್ಲಿ ಶಿವರಾಮ್ ಕಾರಂತರ ಹುಟ್ಟೂರು ಕೋಟ ಎಂಬ ಗ್ರಾಮದಲ್ಲಿ. ಅಲ್ಲಿಗೆ ಕನಿಷ್ಠ ಎಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಮಂಗಳೂರಿಂದ ಸಪ್ಲೈ ಬರುತ್ತಂತೆ. ಆದರೆ ಸ್ವಲ್ಪ ಹುಡುಕಾಡಿದ ನಂತರ ಗೊತ್ತಾಯಿತು, ಇನ್ನೂ ಸಹ ಕೆಲವರು Goli Soda ಮಾಡಿಯೇ ಜೀವನ ಕಟ್ಕೊಂಡಿದ್ದಾರೆ ಅಂತ. ಯಾಕೆ ಇಂಥವ್ರನ್ನ ತೋರಿಸ್ಬಾರ್ದು ಅಂತ ಹುಡ್ಕೊಂಡು ಹೊರಟ್ವಿ. ಜೊತೆಯಾಗಿದ್ದು ವಿಶ್ವನಾಥ್ ಅವರು. ಕಳೆದ ಬಾರಿ ಹುಳ್ಕಲ್ಲಿನ ಗಿಡಮೂಲಿಕೆ ಔಷಧಿ ತೋರಿಸ್ಕೊಟ್ಟಿದ್ದು ಇವರೇ. ಕೋಟಾದಿಂದ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿ ಗಂಗೊಳ್ಳಿ ಅನ್ನೋ ಪುಟ್ಟ ಊರು. ಅಲ್ಲಿ ಒಬ್ಬರು ತಮ್ಮ ತಂದೆಯ ಕಾಲಕ್ಕೂ ಹಳೆಯ Goli Soda ಮೆಷಿನ್ ಇಟ್ಕೊಂಡು ಅದರಲ್ಲೇ ತಮ್ಮ ಮನೆ ಕಟ್ಟಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಹೊಟ್ಟೆ ಬಟ್ಟೆಗೆ ದಾರಿ ಕಂಡ್ಕೊಂಡಿದ್ದಾರೆ ಅಂತ. ಬನ್ನಿ ಅವರ ಜೀವನ ದರ್ಶನ ಮಾಡೋಣ. Goli Soda ಹೆಂಗೆ ಮಾಡ್ತಾರೆ ಅನ್ನೋ ಕುತೂಹಲ ನಿಮಗೂ ಇದೆಯಾ? ನಮಗಂತೂ ಇದೆ. ಚಿಕ್ಕ ವಯಸ್ಸಲ್ಲಿ ಇದರೊಳಗೆ ಗೋಲಿ ಹೆಂಗೆ ಹಾಕ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿತ್ತು. ಇವತ್ತು ಉತ್ತರ ಕಂಡ್ಕೊಳ್ಳೋ ಸಮಯ.
ಮುಂದೆ ಮಾತ್ರ ಸ್ವಲ್ಪ ಓಣಿ ಚಿಕ್ಕದು,
ಹ್ಞೂ ಹಾಂ
ಅದೇನಂತಾರೆ, ನಮ್ಮದು ಮೊದಲು ಓಣಿ ಇತ್ತಲ್ಲ ಹಾಗೆ.
ಹಾಂ ಹಾಂ ಆ ಥರನಾ?
ಹಾಂ, ರೋಡ್ ಆಗಲ್ಲ ಈಗ.
ಕಾಲ್ದಾರಿ ಥರ.
ಹಾಂ, ಕಾಲ್ದಾರಿನೇ
ಆದರೆ ಇಷ್ಟು ಅಗಲ ಇದೆ, ಪರವಾಗಿಲ್ಲ.
ಇದಲ್ಲ, ಒಳಗಡೆ.
ಹಾಂ, ಓ ಅಲ್ಲೆಲ್ಲ ಇದೆ.
ಹಾಂ, ಅಲ್ಲಿ ಹೋಗ್ಬೇಕು ನಾವು.
ಹಾಂ ಹಾಂ, ಇಲ್ಲೇ ನಿಲ್ಲಿಸ್ಬೋಣ.
ಈ ರೋಡ್ ಇಲ್ಲೇ ಎಂಡ್ ಆಯ್ತು. ಹ್ಞೂ,
ಇಲ್ಲೊಂದು ಚೆನ್ನಾಗಿದೆ.
ನಾವಿಲ್ಲೇ ಟರ್ನ್ ಆಗ್ತೀವಿ.
ಓ, ಇಲ್ಲಿಂದ ಒಳಗೋಗ್ಬೇಕಾ?
ಹಾಂ
ಗಾಡಿ ಹೋಗುತ್ತಲ್ಲ?
ಹಾಂ ಹೋಗುತ್ತೆ. ಏನಂದರೆ ಈಗ ಮಾರ್ಕೆಟಿಗೆ ಹೋದರೆ ನೂರಾರು ಬಗೆಯ Soft Drinks ಇರುತ್ತೆ ನಮ್ಗೆ ಕುಡಿಯೋದಕ್ಕೆ.
ಹಾಂ, ಹೌದೌದು.
ಅದು ಹೆಂಗೆ ನಮ್ಮ ಕುಡಿ ಗೊತ್ತು, ಆ Soft Drinks ಬಗ್ಗೆ ಹೇಗೆ ಗೊತ್ತು ಕೇಳಿದರೆ, ಆ Soft Drinks ಮಾರ್ಕೆಟ್ ಬರೋ ಮೊದಲೇ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪ್ರಚಾರ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ಆದರೆ ಉಡುಪಿ ಮತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ರೂಪಾಯಿನೂ ಅದು ಪ್ರಚಾರದ ಬಗ್ಗೆ ಖರ್ಚು ಮಾಡದೆ ಜನರಿಗೆ ಚಿರಪರಿಚಿತ ಇರುವಂಥ ಮತ್ತು ಅತಿ ಹೆಚ್ಚು ಬಳಸುವಂಥ ಜ್ಯೂಸ್ ಯಾವುದು ಕೇಳಿದರೆ ಅದು Goli Soda.
ಹಾಂ ಹ್ಞೂ Goli Soda.
ಹ್ಞೂ, ಅದು ಅದು ಹೇಗೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ, ಅದು ಮಾರ್ಕೆಟಿಂಗ್ ಹೇಗೆ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸೋಣ ಅಂತ.
ಹಾಂ ಹಾಂ ಇವತ್ತು ಕುಡಿತಾರಾ ಜನ ಗೋಲಿ Soda?
ಇವಾಗ ಅದ್ರ ಬಗ್ಗೆ ಜಾಸ್ತಿ ಆಸಕ್ತಿ ಜನರಿಗೆ.
ಓ
ಈಗ ಒಂದು ನನ್ಗೆ ಗೊತ್ತಿದ್ದಂಗೆ ಒಂದು ಇಪ್ಪತ್ತು ವರ್ಷದ ಹಿಂದೆ, ಒಂದು ಹತ್ತು ವರ್ಷ ಈಚೆ, ಮಧ್ಯೆ ಹತ್ತು ವರ್ಷ ಗ್ಯಾಪ್ ಆಗಿತ್ತು ಅದಕ್ಕೆ, ಯಾರೂ ಜಾಸ್ತಿ ಉಪಯೋಗಿಸ್ತಿರ್ಲಿಲ್ಲ.
ಹಾಂ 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 ಉಪಯೋಗಿಸ್ತಿರ್ಲಿಲ್ಲ. ಹ್ಞೂ
ಇವಾಗ ಒಂದು ಹತ್ತು ವರ್ಷ ಈಚೆ ಅದನ್ನು ಇನ್ನೂ ಜಾಸ್ತಿ ಬಳಸ್ತಿದ್ದಾರೆ.
ಹ್ಞೂ ಓ ಹ್ಞೂ
ಯಾಕೆ ಅಂತ ಕೇಳಿದರೆ, ಯಾವುದೇ ಕೆಮಿಕಲ್ ಇಲ್ಲದೆ ಶುದ್ಧ ಶುಂಠಿ ಮಾರ್ಕೆಟಿಂದ ತಂದು ಅದನ್ನೆಲ್ಲ ಫಿಲ್ಟ್ರ್ ಮಾಡಿ ಲಿಕ್ವಿಡ್ ಮಾಡಿ ನಮ್ಮ ಕಣ್ಣು ಮುಂದೆ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಮತ್ತು ಒಳ್ಳೆ ಮಿನರಲ್ ವಾಟರ್ ಹಾಕ್ತಾರೆ, ಅದು ನಮ್ಮ ಕಣ್ಣು ಮುಂದೆನೇ.
ಹ್ಞೂ ಹ್ಞೂ
ಹಾಗಾಗಿ ಜನ ಅದು ಇಷ್ಟಪಟ್ಟು, ಅವಾಗ ನಾನು ಕುಡಿಬೇಕಾದ್ರೆ ಒಂದು ರೂಪಾಯಿ Soda ಇತ್ತು.
ಹ್ಞೂ
ಇದಾ ಈಗ ಅದೇ ಸೋಡಕ್ಕೆ ಇಪ್ಪ ಒಂದು ಇಪ್ಪತ್ತೈದು ವರ್ಷ ಕೆಳಗೆ ಒಂದು ರೂಪಾಯಿ ನಾನೇ ಕುಡಿದಿದ್ದೀನಿ.
ಯಾವಾಗ ಅದು? ಒಂದು ರೂಪಾಯಿ ಸರ್, ಇಪ್ಪತ್ತೈದು ವರ್ಷದ ಹಿಂದೆ. ಹಾಂ ಹ್ಞೂ ಹ್ಞೂ
ಇವಾಗ ಅದೇ Soda ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ.
ಓ ಹಾಂ
ಜನ ಅದನ್ನು ಮಾರ್ಕೆಟಿಂಗ್ ಜಾಸ್ತಿ ಆಗಿದೆ.
ಹಾಂ ಹಾಂ
ಮೊದಲೊಂದು ದಿನಕ್ಕೊಂದು ನೂರು Soda ಹೋಗ್ತಿದ್ರೆ ಈಗ ಅದೊಂದು ಐನೂರು ರೇಂಜಿಗೆ ಹೋಗಿದೆ.
ಹಾಂ ಓ ಹಾಂ, ದಿನಕ್ಕೊಂದು ಐನೂರು Soda ಹೋಗುತ್ತೆ.
ಹಾಂ, ಹೋಗುತ್ತೆ ಒಂದೊಂದು ಸ್ಟಾಲ್ಗಳಲ್ಲಿ.
ಹಾಂ ಹಾಂ, ಅಷ್ಟು ಮಾರ್ಕೆಟಿಂಗ್ ಆಗಿದೆ.
ಅಂದರೆ ಅಷ್ಟು ಮಾರ್ಕೆಟಿಂಗ್ ಆಗಿದೆ ಅದಕ್ಕೆ. ಈಗ ಈ ಬೇರೆ ಎಲ್ಲ Soft Drinks ಮೂಲೆ ಹೋಗ್ತಾ ಇದೆ.
ಆಮೇಲೆ ಮಾರ್ಕೆಟಿಂಗ್ ಅಂತ ನೀವು ಹೇಳಿದ್ರೆ ಯಾವುದು ನಮ್ಮ ಈ ದೊಡ್ಡ ದೊಡ್ಡ ಕಂಪನಿಗಳು, ಮಲ್ಟಿನ್ಯಾಷನಲ್ ಬ್ರ್ಯಾಂಡ್ಗಳು ಟಿ ವಿನಲ್ಲಿ ಹಾಕಿ ಅಡ್ವರ್ಟೈಸ್ಮೆಂಟ್ಸ್ ತೋರಿಸಿ, ಕ್ರಿಕೆಟ್ಗಳಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳು ಹಾಕಿ, ಅದು ಯಾವ ರೀತಿ ಅಡ್ವರ್ಟೈಸ್ಮೆಂಟ್ಸು ಇಲ್ಲ.
ಒಂದೇ ಒಂದು ಯಾವ ಅಡ್ವರ್ಟೈಸ್ಮೆಂಟ್ ಅನ್ನೋದು ಏನೂ ಇಲ್ಲವೇ ಇಲ್ಲ.
ಹಾಂ ಹಾಂ ಹಾಂ
ಈಗ ಗಂಗೊಳ್ಳಿ ಇದು ಊರು, ಇಲ್ಲೊಬ್ಬ ಮನೇಲಿ ಮಾಡ್ತಿದ್ದಾರೆ. ಇದು ಆಲ್ಮೋಸ್ಟ್ ಈಗ ಗಂಗೊಳ್ಳಿ ಸರೌಂಡಿಂಗ್ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಯಾವ ಅಂಗಡಿಗಳಿದೆ ಎಲ್ಲ ಅಂಗಡಿಗಳಿಗೆ ಕೊಡ್ತಾರೆ.
ಹ್ಞೂ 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 ಹಾಂ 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 ಬರಲಿ.
ಅದಕ್ಕೇನು ಪ್ರಚಾರ ಏನೂ ಇಲ್ಲ, ಜನ ಕುಡಿತಾರೆ. ಹಾಗೆ ಏರಿಯಾ ವೈಸ್ ಒಂದೊಂದು ಏರಿಯಾದಲ್ಲಿ ಒಂದೊಂದು ಅಂಗಡಿ ಇರುತ್ತೆ, ಸ್ಟಾಲ್ಗಳಿರುತ್ತೆ ಮಾಡುವವರು.
ಹಾಂ ಹ್ಞೂ ದೊಡ್ಡ ಹ್ಞೂ
ಅದಕ್ಕೇನು ದೊಡ್ಡ ಫ್ಯಾಕ್ಟ್ರಿ ಆ ಟೈಪ್ ಏನೂ ಇಲ್ಲ. ಒಂದು ಚಿಕ್ಕ ರೂಮ್, ಹತ್ತು ಬೈ ಹತ್ತು ರೂಮ್ ಇರುತ್ತೆ, ಅದು ಸಣ್ಣ ಚಿಕ್ಕ ಮಿಷನ್ ಇರುತ್ತೆ, ಮನೆಯಲ್ಲೇ ಮಾಡ್ತಾರೆ.
ಹ್ಞೂ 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 ಹಾಂ
ನನ್ನ ಲೆಕ್ಕ ಒಂದು ಅಟ್ಲೀಸ್ಟ್ ಅಂದರೆ ಒಂದು ಒಂದು ಒಂದೂವರೆ ಲಕ್ಷ ಬಂಡವಾಳ ಇರ್ಬೋದು ಏನೋ.
ಹಾಂ ಇರ್ಬೋದು. ಹಾಂ, ಅದು ಮೆಷಿನರೀಸ್ಗೆ.
ಅದು ನನಗೂ ಮ ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದು ಯಾರಿಗೆ ಕೇಳಬೇಕು ಗೊತ್ತಾಗುತ್ತೆ ಅಷ್ಟರೊಳಗಿಂದನೇ.
ಹಾಂ ಹಾಂ, ಅಲ್ಲಿ ಹೋದಾಗ ಗೊತ್ತಾಗುತ್ತೆ. ಹಾಂ
ಮತ್ತು ಒಬ್ಬರೇ ಮಾಡ್ಬೋದು, ಇನ್ನೊಬ್ಬರ ಹತ್ರ ಕೆಲಸ ಮಾಡಿ ಒಂದು ಸಾವಿರ ಸಂಪಾದನೆ ಮಾಡೋ ಬದಲು ಯಾವುದೇ ಟೆನ್ಷನ್ ಇಲ್ಲದೆ ಮನೆಯಲ್ಲೇ ಕೂತು ಆರಾಮ್ ಸಂಪಾದನೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನನ್ನ ಲೆಕ್ಕದಲ್ಲಿ ಒಂದು ದಿವ್ಸಕ್ಕೆ ಒಂದು ಎರಡು ಸಾವಿರ ಸಂಪಾದನೆಯೂ ಕೂಡ ಮಾಡ್ಬೋದು ಅವರು, ಇನ್ಕಮ್ ಕೂಡ ಮಾಡ್ಬೋದು ಅವರು ಆ ಟೈಪ್.
ಹ್ಞೂ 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 ಹೌದು ಹಾಂ. ಅಂದರೆ ಈಗ ನಾವು ಹೋಗ್ತಿರೋರು ಕೂಡ ಇದನ್ನೇ ಏನೋ ಗೋಲಿ ಸೋಡಾನೇ ನಂಬ್ಕೊಂಡು ಎಷ್ಟು ವರ್ಷದಿಂದ, ಒಂದು ನಲ್ವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ.
ಹ್ಞೂ ನನಗೆ ಗೊತ್ತಿರೋ ಪ್ರಕಾರ ನಾನು ನೋಡ್ತಿರೋದು ಇಪ್ಪತ್ತಾರು ವರ್ಷದಿಂದ. ಅದಕ್ಕೆ ಮೊದಲು ಮಾಡ್ತಿದ್ದಾರೆ.
ಇಪ್ಪತ್ತಾರು ವರ್ಷದಿಂದ. ಹ್ಞೂ
ಎಕ್ಸಾಕ್ಟಾಗಿ ವರ್ಷ ಗೊತ್ತಿಲ್ಲ, ಒಂದು ಮೂವತ್ತೈದರ ಮೇಲೆ ಅವ್ರಿಗೆ ಅವ್ರಿಗೆ ಕೇಳಿ ಗೊತ್ತಾಗುತ್ತೆ.
ಮೂವತ್ತೈದು. ಹಾಂ, ಇವರು ವಿಶ್ವನಾಥ್ ಅಂತ. ಇವರು ನಮಗೆ ಸುಮಾರು ಜನಗಳು ಅಂದರೆ ತುಂಬ ವಿಶೇಷವಾದ ಇಲ್ಲಿನ ಆ ಅಪರೂಪದ ಜೀವನ ಮಾಡ್ಕೊಂಡಿರುವಂಥವ್ರನ್ನ ಪರಿಚಯ ಮಾಡಿಕೊಡ್ತಿದ್ದಾರೆ ನಮಗೆ.
ಅಪರೂಪದ.
ಇಲ್ಲಿನ ಗ್ರಾಮಸ್ಥರು ಕೂಡ ಹೌದು. ಸೊ ಹಾಗಾಗಿ ನಾವು ಇವ್ರಿಗೆ ತುಂಬ ಆಭಾರಿಯಾಗಿದ್ದೀವಿ. ತುಂಬ ನಮಗೆ ತುಂಬ ಹೃದಯದ ಧನ್ಯವಾದಗಳು ನಿಮ್ಮ ಎಫರ್ಟ್ಗೆ.
ಅಯ್ಯೋ
ನಮ್ಮನ್ನು ಕರ್ಕೊಂಬಂದು ಕಿಲೋಮೀಟರ್ ಗಟ್ಟಲೆ ಆಲ್ಮೋಸ್ಟ್ ಒಂದು ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀವಿ ಈಗ ನಮ್ಮ ನಾವು ಅಂದರೆ ಇವ್ರು ಇರುವಂಥ ಊರಿನಿಂದ.
ಹ್ಞೂ
ಇಂಥ ಒಂದು ಜಾಗದಲ್ಲಿ ಇದೆ ಅಂತ ಹುಡುಕಿ ನೋಡಿ ಬ ಬನ್ನಿ ಮಾಡೋಣ ಅಂತ ನಾನು ಈ ಪ್ರದೇಶಕ್ಕೆ ಅವಾಗವಾಗ ಭೇಟಿ ಕೊಟ್ಟಾಗ ಕಾದಿದ್ಕೊಂಡು ಹೊಸ ಹೊಸ ಕಾನ್ಸೆಪ್ಟ್ಗಳನ್ನ ಹುಡ್ದಿ ಹುಡುಕಿಟ್ಕೊಂಡು ನಮಗೆ ಒಂದು ರೀತಿ ಸ್ಫೂರ್ತಿ ಇವರು ಇಲ್ಲಿನ ಲೋಕಲ್ ವಿಷಯಗಳ ಬಗ್ಗೆ ಜನಗಳಿಗೆ ತೋರಿಸೋದಕ್ಕೆ. ಹಾಗಾಗಿ ಡಬಲ್ thanks Vishwanath ಅವ್ರಿಗೆ. ನೋಡೋಣ, ಈಗ ಜಾಸ್ತಿ ಮಾತಾಡ್ದಿರಾ ಅವ್ರ ಮನೆಗೆ ಹೋಗ್ಬಿಡೋಣ.
ಅಲ್ಲಿ ಹೋಗ್ಬಿಟ್ಟು ಹ್ಞೂ ಅಲ್ಲಿ ಹೇಗೆ ಮಾಡ್ತಾರೆ, ಅವ್ರ ಕಷ್ಟಗಳು ಹೇಗೆ, ಅವ್ರ ಸುಖ ಹೇಗೆ ಪಟ್ಟಿದ್ದಾರೆ ಎಲ್ಲ ಅವ್ರನ್ನ ಕೇಳೋಣ.
ಹ್ಞೂ ಹ್ಞೂ ಹೌದು ಹೌದು. ಆಮೇಲೆ Goli Soda ಹೆಂಗೆ ಪ್ರಿಪೇರ್ ಮಾಡ್ತಾರೆ ಅನ್ನೋದು ಕೂಡ ನನಗೆ, ಯಾಕೆಂದರೆ ಸಿಟಿನಲ್ಲೂ ಕೂಡ ಕುಡಿದಿದ್ದೀವಿ, ಏನಂತ ಹೊಸ ವಿಷಯ ಏನಲ್ಲ. ಆದರೆ ಅಲ್ಲಿ ಮಾಡೋ ವಿಧಾನಕ್ಕೂ ಇಲ್ಲಿ ಮಾಡೋ ವಿಧಾನಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಕಮರ್ಷಿಯಲೈಸೇಷನ್ ಆಗಿಲ್ಲ, ಅಂದರೆ ವ್ಯಾಪಾರೀಕರಣ ಆಗಿಲ್ಲ ಇನ್ನು. ಅವರು ಅವರು ಕೂಡ ಜೀವನಕ್ಕೋಸ್ಕರನೇ ಮಾಡ್ತಿದ್ದಾರೆ. ಆದರೂ ಸಹ ಏನೋ ನನಗೆ ಇದಕ್ಕೆ ತುಂಬ ನೀರು ಬೆರೆಸ್ಬಿಟ್ರೆ ಅಥವಾ ಯಾವುದೋ ಕೆಮಿಕಲ್ ಬೆರೆಸ್ಬಿಟ್ರೆ ಒಂದಷ್ಟು ಇದರಲ್ಲಿ ಉತ್ಪನ್ನ ಬಂದ್ಬಿಡುತ್ತೆ, ಇದರಿಂದ ನಾನು ಜಾಸ್ತಿ ದುಡ್ಡು ಮಾಡ್ಕೋಬೋದು ಅನ್ನೋಂಥ ಆಸೆ ಇನ್ನೂ ಹುಟ್ಟಿಲ್ಲ.
ಸೊ ಹಾಗಾಗಿ ಇನ್ನೂ ಹಾಂ ಅದೇ ನಾವು ಲೈವ್ ಆಗಿ ತೋರಿಸ್ತಾರೆ ಕೂಡ, ನೋಡೋಣ ಅದನ್ನು.
ಇಲ್ಲ, ಅಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ನೀವು ಲೈವಾಗಿ ನೋಡ್ಬೋದು, ತೋರಿಸ್ತೀನಿ ನೀವು. ಹ್ಞೂ
ಸೊ ಹಾಗಾಗಿ ಹುಡ್ಕೊಂಬರ್ತೀವಿ ಇಂಥ ಜಾಗಗಳಿಗೆ, ಇಂಥದ್ದು ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಸೊ ಹಾಗಾಗಿ ನಮ್ದೊಂದು ಸೀರೀಸ್ ಇದೆ, ಏನೋ ಬಳಸಿ ಬೆಳೆಸಿ ಅಂತ ಒಂದು ಸೀರೀಸು ಸರ್.
ಹಾಂ,
ಸೊ ಬಳಸ್ತಾ ಹೋದಷ್ಟು ಬೆಳೀತಾ ಹೋಗುತ್ತೆ ಅನ್ನೋದು ನಮ್ಮ ದೃಢವಾದ ನಂಬಿಕೆ. ಸೊ ಹಾಗಾಗಿ ಹಾಂ
ಅಲ್ಲ, ಅದು ನೀವು ಹೇಳೋ ನಿಜ. ಯಾಕಂದರೆ ಒಂದು ಒಂದು ಕತ್ತಿ ಇದೆ ಅಂದ್ಕೊಳ್ಳಿ, ಹಾಗೆ ಬದಿಲಿಟ್ಬಿಟ್ರೆ ತುಕ್ಕು ಹಿಡಿಯುತ್ತೆ, ಉಪಯೋಗಿಸ್ತಾ ಇದ್ದರೆ ಶಾರ್ಪ್ ಆಗ್ತಾ ಹೋಗುತ್ತೆ.
ಹಾಂ ತುಕ್ಕಿಡಿದು ಬಿಡುತ್ತೆ, ಹ್ಞೂ ಶಾರ್ಪ್ ಆಗ್ತದೆ.
ಹಾಗೆಯೇ ನಾವು ಯಾವುದು ಮರ್ತಿದ್ದೀವಿ, ಮರಿಬಾರ್ದು ಯಾವುದನ್ನು.
ಹೌದು,
ಹಿಂದಿನದನ್ನು ನಾವು ಕಂಟಿನ್ಯೂ ಮಾಡ್ತಾ ಹೋದಾಗ ಅದು ಮುಂದೆ ಬರುತ್ತೆ.
ಕರೆಕ್ಟ್ ಕರೆಕ್ಟ್. ಹಾಗಾಗಿ ಇದನ್ನು ತೋರಿಸೋಣ ಅಂತ ತುಂಬ ಉತ್ಸುಕರಾಗಿ ಕುತೂಹಲವಾಗಿ ಬಂದಿದ್ದೀವಿ. ನೋಡೋಣ ಬನ್ನಿ, ಹೋಗೋಣ. ಹಾಂ ಹಾಂ ಇಲ್ಲಿಂದ ಓಣಿ ಅಲ್ಲ, ಅಂದರೆ ಓಣಿ ಅಂತಂದರೆ ಕಾಲು ದಾರಿ ಇರುತ್ತೆ, ತುಂಬ ಕ ಕಿರಿದಾದ ದಾರಿ.
ಓಕೆ. ಹ್ಞೂ, ಕಿರಿದಾದ ದಾರಿ
ನೀವು ನೋಡ್ತಾ ಇರ್ಬೋದು, ಇಲ್ಲಿಂದಾನೇ ಶುರುವಾಗುತ್ತೆ. ಈ ಮುಖ್ಯ ರಸ್ತೆಯಿಂದ ಸೀದಾ ಒಳಗೆ ಹೋಗ್ತೀವಿ. ಈಗ ಗಾಡಿನಲ್ಲೂ ಕೂಡ ಹೋಗೋಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ, ಯಾಕಂದರೆ ಕಾಲು ದಾರಿ ಇದು. ಆದರೂ ಜನ ಇಲ್ಲೇ ಓಡಾಡ್ತಾರೆ. ಬನ್ನಿ ಗಾಡಿ ಹತ್ಬಿಡೋಣ, ವಿಶ್ವನಾಥ್ ಅವ್ರ ಜೊತೆ ತೋರಿಸ್ತಾರೆ, ಹೊರಟು ಬಿಡೋಣ. ಇಲ್ಲಿ ಬೇರೆ ಯಾವ್ದು ರಸ್ತೆ ಏನಿಲ್ಲ ಅನ್ಸುತ್ತಲ್ಲ?
ಇಲ್ಲ, ಇದಕ್ಕಿಲ್ಲ.
ಓಹೋ, ಎಲ್ಲ ಮನೆಗಳಿಗೂ ಹಿಂಗೆ ಓಡಾಡ್ತಾರಾ?
ಹಾಂ, ಇದಿಷ್ಟು ಮನೆಗೆ ಮಾತ್ರ.
ಹಾಂ ಹಾಂ, ಅಭ್ಯಾಸ ಆಗೋಗಿದೆ ಒಟ್ಟಿನಲ್ಲಿ ನಿಮ್ಗೆಲ್ಲ. ನಾವು ಗಾಡಿ ಓಡಿಸೋದು ತುಂಬಾ ಕಷ್ಟ ಇದೆ.
ಹ್ಞೂ, ನನಗೆ ಅಭ್ಯಾಸ.
ಅವ್ರಿಗೆ ಹೇಳಿದ್ರ ನೀವು ಈ ಥರ?
ಹ್ಞೂ,
ಹಾಂ, ಅವ್ರಿಗೆ ಶಾಕ್ ಏನಾಗಲ್ಲ. ಸಂತೃಪ್ತಿ.
ಹ್ಞೂ.
Goli Soda ಬಾಟ್ಲುಗಳು ಆಚೆ ಕಡೆನೇ ಜೋಡಿಸಿಟ್ಟಿದ್ದಾರೆ.
ಇವಾಗ ಫೈನಲ್ ಆಗಿ ಅವ್ರ ಮನೆ ಅಂಗಳಕ್ಕೆ ಬಂದಿದ್ದೀವಿ.
ಹಾಂ,
ಹೋಗ್ಬಿಟ್ಟು ಅವ್ರನ್ನ ಕೇಳೋಣ.
ಓಕೆ ನಡೀರಿ.
ಗಣೇಶಣ್ಣ ಬನ್ನಿ.
ಹಾಂ.